ಮತ್ತೊಮ್ಮೆ ಸ್ವಾಗತ ವೀಕ್ಷಕರೇ. ನಾವು ಗಮನಿಸ್ತಾನೆ ಇದ್ದೀವಿ, ಇಲ್ಲಿ ಕೇಂದ್ರ ಸರ್ಕಾರದ ಮೇಲೆ ರಾಜ್ಯ ಸರ್ಕಾರ ಆರೋಪವನ್ನು ಮಾಡ್ತಾ ಇದೆ. ರಾಜ್ಯ ಸರ್ಕಾರ ಸಂಪೂರ್ಣವಾಗಿ ವೈಫಲ್ಯ ಆಗಿದೆ ಅಂತ ಹೇಳಿ ಬಿಜೆಪಿಯವರ ಆರೋಪವನ್ನು ಮಾಡ್ತಾ ಇದ್ದಾರೆ ಮತ್ತು ಜೆ ಡಿ ಎಸ್ನವರ ಆರೋಪವನ್ನು ಮಾಡ್ತಾ ಇದ್ದಾರೆ. ನಾಗೇಂದ್ರ ಬಾಬು ಸರ್, ನೀವು ಹೇಳ್ತಾ ಇದ್ರಿ ಆಗಲೇ ಸಂಪೂರ್ಣವಾಗಿ ವೈಫಲ್ಯ ಆಗಿದೆ ರಾಜ್ಯ ಸರ್ಕಾರ ಅಂತ ಹೇಳಿ. ಮತ್ತೆ ರಘು ದೊಡ್ಡೇರೀಸ್ ಅವರು ಒಂದು ಮಾತು ಹೇಳಿದರು, ಕಾಳಸಂತೆಯಲ್ಲಿ ಮಾರಾಟ ಆಗ್ತಾ ಇದೆ ಅನ್ನೋ ನಿಟ್ಟಿನಲ್ಲಿ. ಅದನ್ನು ತಡೆಗಟ್ಟೋರು ಯಾರು ಸರ್? ಜವಾಬ್ದಾರಿ ರಾಜ್ಯ ಸರ್ಕಾರದ್ದಲ್ವಾ?
ಈಗಾಗಲೇ
ಹ್ಮ್
ನೋಡಿ, ನಾನು ಒಂದ್ ಹೇಳಿದ್ದು ಒಂದು ಕರೆಕ್ಷನ್ ಮಾಡ್ತೀನಿ.
ಹ್ಮ್
ನಾನು ಹೇಳಿದ್ದು ಕಾಳಸಂತೆಯಲ್ಲಿ ಮತ್ತೆ ಕ್ಯೂ ನಡೀತಾ ಇರ್ತಕ್ಕಂಥದ್ದು ಯಾಕೆ ಬಿಜೆಪಿಯ ಶಾಸಕರೇ ಇರ್ತಕ್ಕಂಥ ಕ್ಷೇತ್ರದಲ್ಲಿ ಯಾಕೆ ಕ್ಯೂ ಜಾಸ್ತಿ ಇದೆ ಅಂದ್ರೆ ಇದು ಬಿಜೆಪಿಯ
ಅಲ್ಲ ರೀ, ನಿಮ್ ಸರ್ಕಾರ
ಬಿಜೆಪಿಯ ಶಾಸಕರಿರ್ಲಿ, ಕಾಂಗ್ರೆಸ್ ಶಾಸಕರಿರ್ಲಿ, ಯಾರೇ ಯಾರೇ ಇದ್ರು ಸರ್ ಅದು
ಪ್ರಾಯೋಜ. ಹೌದು, ಅಂದ್ರೆ ಶಾಸ ಅಂದ್ರೆ ಒಂದ್ ನಿಮಿಷ
ಏನು ಸರ್ ಬಿಜೆಪಿ ಅವ್ರಿಗೆ
ಅನ್ಯಾಯನೇ, ಅದು ತಪ್ಪೇ.
ಒಂದ್ ನಿಮಿಷ ಒಂದ್ ನಿಮಿಷ ಯಾ
ಹೆದರ್ಕೊಂಡಿದ್ದೀರಾ ನೀವು?
ಹ
ಏನ್
ತಪ್ಪೇ ಅಂದ್ರೆ
ಹಾ
ಸುಳ್ ಸುಳ್ಳು ಹೇಳ್ತಿದಾರ ಸರ್ ಇವರು?
ಅಂತ ಅದು ಬಿಜೆಪಿಯ ಪ್ರಾಯೋಜಿತ ಕಾರ್ಯಕ್ರಮ ಅಲ್ವಾ?
ಹಾ
ಬೇರೆ ಇದೆ ಬಿಜೆಪಿ ಕ್ಷೇತ್ರ ನಾವು ಕೊಟ್ಟಿರೋದು ಅದು
ರೀ, ಸರ್ಕಾರ ನಿಮ್ದು, ನಿಮ್ಮ ಜವಾಬ್ದಾರಿ.
ಸರ್, ಯಾವುದೇ ಯಾವುದೇ
ಯಾಕೆ ಬಿಜೆಪಿ ಮೇಲೆ ಹಾಕ್ತಾ ಇದ್ದೀರಾ?
ಕೇಂದ್ರ ಸರ್ಕಾರ ಕೇಂದ್ರ
ಶಾಸಕರಿದ್ರು ಕೂಡ
ಯಾಕೆ ಬಿಜೆಪಿ ಮೇಲೆ
ಸರ್ಕಾರ
ಅದನ್ನ ತಡೆಗಟ್ಟುವಂತ ಕೆಲಸ ಮಾಡಬೇಕಾಗಿರೋದು
ಹಾಕ್ತಾ ಇದ್ದೀರಾ? ಇವಾಗ ನಾನು ಬಿಜೆಪಿ
ಶಾಸಕರು
ಸರ್ಕಾರ ಸರ್.
ವಕ್ತಾರರಾಗಿ ಹೇಳ್ತಾ ಇದ್ದೀನಿ,
ಬಿಜೆಪಿ ಶಾಸಕರು
ಅವಕಾಶ ಕೊಡಿ
ಕ್ರಮ ಕೈಗೊಳ್ಳಿ.
ಇಲ್ಲೂ ಬಿಜೆಪಿ ಶಾಸಕರು ಅಂತೀರಾ, ಇಲ್ಲೂ ಜೆಡಿಎಸ್ ಶಾಸಕರು ಅಂತೀರಾ.
ಬಿಜೆಪಿ ಶಾಸಕರು ಬಿಜೆಪಿ ಶಾಸಕರು
ಸರ್, ಒಂದು ನಿಮಿಷ
ಅಲ್ಲ ನೋಡಿ, ಆ ಗಾದೆ ಇದೆಯಲ್ವಾ,
ಬೇಕಂತಲೇ ಸ್ಟಾಕ್ ಮಾಡ್ತಾ ಇರೋದು. ಅದನ್ನ ಸರಿಯಾಗಿ
ಹ
ಕುಣಿಯಕ್ ಬಾರ್ದಿದ್ದವನಿಗೆ
ಕಾನೂನನ್ನ ಸುವ್ಯವಸ್ಥೆಯನ್ನ, ಆ
ನನಗೆ ಅವಕಾಶ ಕೊಡ್ಬೇಕು
ರಂಗಸ್ಥಳ ಡೊಂಕು ಅಂತ.
ಎಸ್,
ಕ್ಷೇತ್ರದ ಕಾನೂನು ಸುವ್ಯವಸ್ಥೆ ಕಾಪಾಡೋದು ಯಾರ ಜವಾಬ್ದಾರಿ? ಅಲ್ಲಿನ ಶಾಸಕರ ಜವಾಬ್ದಾರಿ,
ಸರ್ಕಾರದ ಜವಾಬ್ದಾರಿ.
ಯಾರು
ಸರ್ಕಾರ ಜವಾಬ್ದಾರಿ. ಎಸ್, ನಿಮಿಷ ಒಂದ್ ನಿಮಿಷ,
ಸರ್ಕಾರ ಹೇಳಿದ್ರೆ ಅವರು ಮಾಡ್ತಾರೆ ಸರ್, ಸ್ಟ್ರಿಕ್ಟ್ ಆಕ್ಷನ್
ಇಲ್ಲೆಲ್ಲ ಇದು ಇವರ
ಸರ್ಕಾರನ ಸಪ್ಲೈ ಮಾಡಿದ್ದೇವೆ ನಾವು.
ತೆಗೆದುಕೊಳ್ತಾರೆ.
ಏನು April to April to July ಅಂತ ಅದನ್ನ ಸಪ್ಲೈ
ವೈಫಲ್ಯ ಹಾಗೂ ಕೈಲಾಗದವರ ಕೆಲ್ ಮಾತಿದು,
ರಥೋತ್ಸವ ಒಂದು ನಿಮಿಷ,
ಮಾಡಿದ್ದೇವೆ.
ಕೈಲಾಗದವ್ರ ಮಾತಿದು.
ಬಿಜೆಪಿ ಶಾಸಕರಿರ್ತಕ್ಕಂಥ
ಸರ್
ನೀವು ರಾಜೀನಾಮೆ ಕೊಟ್ಟೋಗಿ ಸರ್,
ಕ್ಷೇತ್ರದಲ್ಲಿ ಏನ್ ಮಾಡ್ತಾ ಇದ್ದಾರೆ? ರಾಜ್ಯ ಸರ್ಕಾರಕ್ಕೆ ರಾಜ್ಯ
ನೋಡಿ
ಬೆಟರ್ ನೀವು ರಾಜೀನಾಮೆ ಕೊಟ್ಟು
ಸರ್ಕಾರಕ್ಕೆ ಒಂದು ಕೆಟ್ಟ ಹೆಸರು ಬರೋಕ್ಕೋಸ್ಕರ ಈ
ಸರ್, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ
ಹೋಗೋದು ಬೆಸ್ಟ್.
ಕಾಳಸಂತೆಯನ್ನ ಕ್ರಿಯೇಟ್ ಮಾಡ್ತಾ ಇದ್ದಾರೆ, ಇದನ್ನ ಲಾಕ್
ರಾಜೀನಾಮೆ ಕೊಟ್ಟು ಹೋಗೋದು ಬೆಸ್ಟ್.
ಸರ್, ಒಂದು ನಿಮಿಷ
ಮಾಡ್ತಾ ಇದ್ದಾರೆ.
ಕೈಲಾಗದವ್ರು ನೀವು,
ಅದಕ್ಕೋಸ್ಕರ ಯಾಕೆ ಬಿಜೆಪಿ
ಸರ್
ಕೈಲಾಗದ
ಶಾಸಕರು ಯಾಕೆ?
ಒಂದೇ ನಿಮಿಷ ಸರ್,
ಸರ್ಕಾರ
ಓಕೆ,
ಆಯ್ತು ಆಯ್ತು
ಬೆಟರ್ ರಾಜೀನಾಮೆ
ಇರ್ಬೇಕು.
ಆಯ್ತು ಆಯ್ತು.
ಕೊಟ್ಟು
ಮಾನ್ಯ
ರಘು ದೊಡ್ಡೇರಿ ಸರ್, ಆಯ್ತು.
ತೊಲಗಿ.
ದೇವೇಗೌಡರು, ಈಗ ಮಾನ್ಯ ಕುಮಾರಸ್ವಾಮಿ ದೇವೇಗೌಡರು ರಾಜ್ಯಸಭೆಯಲ್ಲಿದ್ದಾರೆ, ಕೇಂದ್ರ ಮಂತ್ರಿ ಇದ್ದಾರೆ.
ದಯವಿಟ್ಟು ಇರ ಕೇಳಿ, ದಯವಿಟ್ಟು ಇರ ಕೇಳಿ. ಕುಮಾರಸ್ವಾಮಿ ಅವ್ರ ವಿಷಯದ ಬಗ್ಗೆ ಆಮೇಲೆ ಮಾತಾಡೋಣ.
ಯಾವಾಗ ನಮಗೆ ಗೊಬ್ಬರವನ್ನ ರಿಲೀಸ್ಡ್ ಅಮೌಂಟ್ ಅನ್ನ ಕೊಡ್ತಾರೆ ಕೇಳಿ, ಯಾವಾಗ ಕೊಡ್ತಾರೆ ಕೇಳಿ.
ಆ ಒಂದು ನಿಮಿಷ ಸರ್, ಸರ್ ಎರಡು ಮೂರು ವಿಚಾರಗಳನ್ನ ಸೀರಿಯಸ್ ಆಗಿ ಮಾತಾಡೋದು, ದಯವಿಟ್ಟು ಅವಕಾಶ ಕೊಡಬೇಕು.
Okay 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 Nagendra Babu sir ಮಾತಾಡಿ.
ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಬೇಡಿಕೆ ಇದ್ದ ಇಟ್ಟಿರ್ತಕ್ಕಂಥದ್ದು ಆರು ಆರು ಲಕ್ಷದ ಮೂವತ್ತೊಂದು ಸಾವಿರ ಮೆಟ್ರಿಕ್ ಟನ್.
ಅದು ಖಾರಿಫ್ ಮಾತ್ರ, ನೋ ಖಾರಿಫ್ಗೆ
ದಯವಿಟ್ಟು ದಯ ದಯವಿಟ್ಟು ದಯವಿಟ್ಟು ಒಂದು ನಿಮಿಷ ಕೇಳಿ
ಅಲ್ಲ, ಒಂದು ಇನ್ಫಾರ್ಮೇಶನ್ ರೈತರಿಗೆ ಹೋಗ್ಲಿ.
ಅದು ಏಪ್ರಿಲ್, ನಾನು April to April to July
sir. ಇರ್ಬೇಕವ್ರು, ಇರ್ಬೇಕು, ಒಂದ್ ನಿಮಿಷ
ಹಾ,
ಮಾತ್ರ, April to beginning of the August,
ಇರ್ಬೇಕವ್ರು. ಇದುವರೆಗೂ ಕೂಡ ಅವ್ರಿಗೆ
ಏಪ್ರಿಲ್ ಟು ಜುಲೈ
August
sir ಸರ್
ಕೊಟ್ಟಿದ್ದಾರಲ್ಲ sir, ಎರಡು
October ಬೇರೆ
ಒಂದು ನಿಮಿಷ
ಲಕ್ಷ ಮೆಟ್ರಿಕ್ ಟನ್ ಜಾಸ್ತಿನೇ ಕೊಟ್ಟಿದ್ದಾರಲ್ಲ.
ಡಿಮ್ಯಾಂಡ್ ಇದೆ.
ನಿಮ್ಗೆ ಅವಕಾಶ ಕೊಡ್ತೀನಿ ರಘು ದೊಡ್ಡೇರಿ ಸರ್.
ಒಂದು ನಿಮಿಷ
ಓಕೆ,
ಹ್ಮ್
ಇವ್ರಿಗೆ ಇದುವರೆಗೂ ಪೂರೈಕೆ ಆಗಿರೋದು ಎಂಟು ಲಕ್ಷದ ಎಪ್ಪತ್ಮೂರು ಸಾವಿರ ಮೆಟ್ರಿಕ್ ಟನ್ನು.
ಎಂಟು ಲಕ್ಷ. ಹ್ಮ್
ದಯಮಾಡಿ ಒಂದು ನಿಮಿಷ ಇರ್ಬೇಕು ಇವರು, ಇರ್ಬೇಕು
ನೋ ಓವರ್ ಆಲ್ ಆಗಿ ಹನ್ನೊಂದು ಪಾಯಿಂಟ್ ಒಂದು ಲಕ್ಷ ಕೋಟಿನಲ್ಲಿ ಎಂಟು ಬಂದಿರ್ತಕ್ಕಂಥದ್ದು
ಅವ್ರು ಹೇಳ್ತಾ ಇದ್ದಾರೆ ಇದುವರೆಗೂ
ಇದು
ಸುಳ್ಳು. ನೋ ನೋ
ಇದುವರೆಗೂ
ಇರ್ಬೇಕು ಅವರು.
ಒಂದು ನಿಮಿಷ, ಇದುವರೆಗಲ್ಲ.
ಒಂದು ನಿಮಿಷ
ಕರೆಕ್ಟ್.
ಹಾಗಾದ್ರೆ ಒಂದ್ ನಿಮಿಷ, ಹಾಗಾದ್ರೆ ಯಾವಾಗ ಕೊಡ್ತೀರಿ?
ನಿಮ್ ನಿಮ್ಮ ವಾದ ನಾನು ಒಪ್ಕೊಳ್ಳ ಖಂಡಿತ.
ತನಕ ಕೇಳಿ, ತನಕ
ರಿಮೈನಿಂಗ್ ಯಾವಾಗ
ಹೌದು ಹೌದು
ಕೇಳಿ
ರಿಮೈನಿಂಗ್ ಯಾವಾಗ
ಸರ್, ಎರಡು ಲಕ್ಷ ಮೆಟ್ರಿಕ್ ಟನ್
ಸರ್,
ಕೊಡ್ತೀರಿ?
ಜಾಸ್ತಿನೇ
ರಿಮೈನಿಂಗ್
ಒಂದು ನಿಮಿಷ ಕೇಳಿ.
ಬಂದಿದೆ.
ಯಾವಾಗ ಕೊಡ್ತೀರಿ ನೀವು?
ಏನ್
ಪ್ರೆಸೆಂಟ್ಗೆ
ರಿಮೈನಿಂಗ್ ಯಾವಾಗ ಕೊಡ್ತೀರಿ?
ಕೊಡ್ಬೇಕಾಗಿತ್ತು,
ಪ್ರಸ್ತುತ
ಸರ್, ಪ್ರೆಸೆಂಟ್ ಎಷ್ಟು ಬೇಕು ಅಷ್ಟ ಕೊಟ್ಟಿದ್ದಾರಾ?
ಏನ್ ಪ್ರಾಮಿಸ್ ಮಾಡ್ಲಾಗಿತ್ತು, ಎರಡು ಲಕ್ಷ ಮೆಟ್ರಿಕ್
ಅದಲ್ಲ,
ಸರ್ ಒಂದು ನಿಮಿಷ
ಟನ್ ಜಾಸ್ತಿನೇ ಬಂದಿದೆ.
ಪ್ರೆಸೆಂಟ್ ನಾವು ಡಿಮ್ಯಾಂಡ್ ಮಾಡಿರೋದೇ ಮಾನ್ಯ ಮುಖ್ಯಮಂತ್ರಿಗಳು ಬರ್ದಿರ್ತಕ್ಕಂಥ ಲೆಟರ್ ಅಲ್ಲಿ ಕ್ಲಿಯರ್ ಆಗಿ ಹೇಳಿದ್ದಾರೆ,
ಸರ್, ಇರ್ಬೇಕು, ಒಂದು ನಿಮಿಷ ಅವ್ರು ಇರ್ಬೇಕು, ಅವ್ರು ಇರ್ಬೇಕು,
ಹಾ,
ನಮಗೆ ನೀವು ಅಲಾಟ್ ಮಾಡಿರೋದ್ರೊಳಗಡೆ ಒಂದು ಪಾಯಿಂಟ್ ಎಂಟು ಐದು ಲಕ್ಷ ಮೆಟ್ ಲಕ್ಷ ಕೋಟಿ ಲಕ್ಷ ಮೆಟ್ರಿಕ್ ಟನ್ ನಮಗೆ
ಒಂದು ನಿಮಿಷ ಇರ್ಬೇಕು. ಅವ್ರು ಯಾಕೆ ಅಷ್ಟೊಂದು
ಅಲ್ಲ ರೀ,
ಶಾರ್ಟೇಜ್ ಆಗಿದೆ, ಅದನ್ನೇ ರಿಲೀಸ್ ಮಾಡಿ ಅಂತ ಹೇಳಿ.
ಟೆನ್ಷನ್ ತಗೊಂತಾ ಇದ್ದಾರೆ? ಒಂದು ನಿಮಿಷ ಯಾಕೆ ಟೆನ್ಷನ್ ತಗೊಂತಾ ಇದ್ದಾರೆ ಇರೇ
ಅದನ್ನೇ ರಿಲೀಸ್ ಮಾಡೋದ್ ಬಿಟ್ಟು ಇವ್ರೇನ್
ಆಯ್ತು ಆಯ್ತು
ಕೇಳಿ,
ಹೇಳ್ತಾರೆ, ಓವರ್ ಆಲ್ ಈ ನಡ್ಡಾ
ಆಯ್ತು ಆಯ್ತು.
ಟೈಮ್ ವೇಸ್ಟ್ ಆಗುತ್ತೆ ದಯವಿಟ್ಟು
ಅವರು ಮತ್ತೆ ಬಿಜೆಪಿ ಅವ್ರು ಏನ್ ಮಾಡ್ತಾ ಇದ್ದಾರೆ, ಓವರ್ ಆಲ್
ಹಾ ಹಾ ಹಾ
ಸರ್, ಹಿಂಗಾಗಬಾರ್ದು ಇದು.
ಅಲೋಕೇಶನ್ ಅಲ್ಲಿ ಎಂಟು ಕೊಟ್ಟಿದ್ದೀವಿ ಅಂತಾರೆ.
yes sir, yes sir, Nagendra sir.
over all ಅಲೋಕೇಶನ್ ಅಲ್ಲ ಸ್ವಾಮಿ ನಮ್
ಒಂದು ನಿಮಿಷ ಇರ್ಬೇಕು
ಆಯ್ತು ಆಯ್ತು ಸರ್, ಆಯ್ತು ಆಯ್ತು.
ಕೇಳೋದು, ನಮ್ಗೆ ಆಗಸ್ಟ್ ಆಗಸ್ಟ್ ಸೆಪ್ಟೆಂಬರ್ ಅಕ್ಟೋಬರ್ಗೆ ಏನ್ ಬೇಕಾಗಿದೆ ಆ ಲಾಟನ್ನ ಆಲ್ರೆಡಿ ಬಿಗಿನಿಂಗ್ ಆಗಿದೆ.
ನೋಡಿ ಸರ್, ಇದು ಹಿಂಗಾಗಲ್ಲ ಸರ್ ನಮಗೆ, ದಯವಿಟ್ಟು
ಅದನ್ನ ಎಲ್ಲಿ ಸರ್, ಇನ್ನು ಆಗಸ್ಟ್ ಬಂದೇ ಇಲ್ಲ, ಇನ್ನು ಜುಲೈಲಿ
ರೈತರು ಪ್ರೀ ಮಾನ್ಸೂನ್ ಆಗಿರೋದ್ರಿಂದ
ಒಂದೇ ನಿಮಿಷ,
ನಮ್ಗೆ ಅವಕಾಶ ಕೊಡಿ.
ಸ್ವಲ್ಪ
ಆಯ್ತು ನಾಗೇಂದ್ರ ಸರ್, ಒಂದೇ
ಪ್ರಸ್ತುತ
ಮಾಹಿತಿ ಕೊರತೆ ಇದೆ
ನಿಮಿಷ.
ಇಪ್ಪತ್
ಅನ್ಸುತ್ತೆ.
ನೀವು ಇನ್ನು ಮಿಕ್ಕಿದ್ದನ್ನ ಕೇಳಿ, ಆಯ್ತು, ಕೇಂದ್ರ ಸರ್ಕಾರ ಆಯ್ತು, ಹೇಳಿ ಆಯ್ತು.
ಪ್ರೆಸೆಂಟ್ಗೆ ಸರ್ ಇದೇ ಕೇಳಿ ಸರ್, ಒಂದ್ ನಿಮಿಷ. ನಾವ್ ಹೆಂಗ್ ಮಾತಾಡ್ಬೇಕು, ನಾವೇನ್ ಮಾಡ್ಬೇಕು ಇಲ್ಲಿ ಮಾತಾಡಕ್ಕಾಗಂದ್ರೆ?
ಕೇಂದ್ರ ಸಚಿವರು ಯಾಕೆ ಕುಮಾರಸ್ವಾಮಿ ಯಾಕೆ ಮಾತಾಡ್ತಾ ಇಲ್ಲ ಇದ್ರ ಬಗ್ಗೆ? ಎಲ್ಲಿ ಮಾತಾಡ್ತಾ ಇದ್ದಾರೆ?
ಮಾತಾಡ್ತಾರೆ ಕುಮಾರಸ್ವಾಮಿ ವಿಷಯನೇ ಮಾತಾಡ್ತೀನಿ ಈಗ.
ಏನು ಕೊಟ್ಟಿಲ್ಲ ಹೇಳಿ.
ಕುಮಾರಸ್ವಾಮಿ ಅವ್ರ ವಿಷಯನೇ ಮಾತಾಡ್ತೀನಿ, ಇರ್ರಿ ಒಂದ್ ನಿಮಿಷ, ಇರಿ ಒಂದ್ ನಿಮಿಷ, ನೋಡೇ ಒಂದ್ ನಿಮಿಷ ರೇ.
ಯಾವಾಗ ಕೊಡ್ತಾರೆ ಕೇಳಿ. ನೀವು ಯಾವಾಗ ಕೇಂದ್ರದಲ್ಲಿ ಮೋದಿ ಪಕ್ಕ ಕುತ್ಕೊಳ್ತೀನಿ ಅಂತ ಹೇಳ್ತಾರಲ್ಲ, ಮೋದಿ ಪಕ್ಕ ಕುತ್ಕೊಳ್ಳೋರು ಯಾಕೆ ಕೊಡ್ತಾ ಇಲ್ಲ ಕೇಳಿ.
ಅದನ್ನ ನೀವು ಮಾತಾಡೋಂಗಿಲ್ಲ, ರಾಜ್ಯ ಸರ್ಕಾರದ ಜವಾಬ್ದಾರಿ ಅದು, ರಾಜ್ಯ ಸರ್ಕಾರ ನಿಮ್ ಜವಾಬ್ದಾರಿ ಅದು, ನಮ್ ಜವಾಬ್ದಾರಿ ಸರ್.
ರಾಜ್ಯ ಸರ್ಕಾರ ಅಲ್ಲ, ರಾಜ್ಯ ಸರ್ಕಾರ ಡಿಮ್ಯಾಂಡ್ ಅನ್ನ ಕೊಟ್ಟಿದ್ದೇವೆ, ರೈತರ ಪರವಾಗಿ ಡಿಮ್ಯಾಂಡ್ ಅನ್ನ ಕೊಟ್ಟಿದ್ದೇವೆ.
ಒಂದು ನಿಮಿಷ, ನಮ್ಗೆ ಅವಕಾಶ ಕೊಡ್ತೀರಾ ಇಲ್ವಾ?
ಕೇಂದ್ರ ಸರ್ಕಾರ ಕೇವಲ
ಸರ್, ಈಗ ನೀವು
ನಮ್ಗೆ ಅವಕಾಶ
ರಾಜಕೀಯ
ಪ್ರಶ್ನೆ ಮಾಡ್ತಾ
ಕೊಡ್ತೀರಾ ಇಲ್ವಾ?
ದ್ವೇಷದಿಂದ,
ಇದ್ದೀರಲ್ವಾ
ನಮ್ಗೆ ನಮ್ಗೆ ಅವಕಾಶ ಕೊಡ್ತೀರಾ
ರಾಜಕೀಯ ದ್ವೇಷದಿಂದ
ರಘು ದೊಡ್ಡೇರಿ ಸರ್,
ಇಲ್ವಾ?
ಬಿಜೆಪಿ ಬಿಜೆಪಿ ಅಲ್ಲ
ನನಗೆ ಮೂವತ್ತು
ಮಾತಾಡಕ್ ಅವಕಾಶ ಕೊಡಿ,
ಕಾಂಗ್ರೆಸ್ ಸರ್ಕಾರ ಅಂತ
ಸುಮ್ಮನೆ ಮಾತಾಡಿದ್ರೆ
ಸೆಕೆಂಡ್ ಕೊಡಿ
ಹೇಳುವ ಕೇವಲ ರಾಜಕೀಯ
ಒಂದೇ ನಿಮಿಷ.
ಗುರುಗಳೇ ಅಂತ.
ದ್ವೇಷದಿಂದ, ಕೇವಲ ರಾಜಕೀಯ ದ್ವೇಷದಿಂದ ಕೇಂದ್ರ ಸರ್ಕಾರ
ಸರ್.
ಏ ಇರ ಕೇಳಿ ಸರ್ ಅವ್ರನ್ನ,
ಕರ್ನಾಟಕಕ್ಕೆ ಅನ್ಯಾಯ ಮಾಡ್ತಾ ಇದೆ,
ರಾಜು ಸರ್,
ರಾಜಕೀಯ
ಸರ್ ಅವ್ರ
ತೆರಿಗೆಯಲ್ಲಿ ಅನ್ಯಾಯ ಮಾಡಿದೆ,
ದ್ವೇಷ ಅಂತ ಹೇಳಿ ಯಾವ ಪಕ್ಷನೂ
ಒಂದ್ ನಿಮಿಷ
ತೆರಿಗೆಯಲ್ಲಿ ಅನ್ಯಾಯ ಮಾಡಿದೆ.
ಮಾತಾಡಂಗಿಲ್ಲ ಸರ್, ಎಲ್ರು ಅವರೇ.
ಸುಮ್ಮನೆ ಡಿಬೇಟ್ ಅವಾಜ್ ಮಾಡ್ತಾ ಇದ್ದಾರೆ, ಡಿಬೇಟ್ ಅವಾಜ್ ಮಾಡ್ತಾ ಇದ್ದಾರೆ.
ಇವತ್ತು ನಮ್ಗೆ ಕೊಡ್ತಕ್ಕಂಥ ಬಜೆಟ್ ಅಲೋಕೇಶನ್ ಅನ್ಯಾಯ ಮಾಡಿದೆ.
ದಯವಿಟ್ಟು ಬ್ರದರ್ ಒಂದ್
ಸರ್ ಒಂದೇ ನಿಮಿಷ,
ಇವತ್ತು
ನಿಮಿಷ, ಬ್ರದರ್ ಒಂದ್
ಒಂದೇ ನಿಮಿಷ
ರಸಗೊಬ್ಬರದಲ್ಲೂ ರಾಜಕೀಯ ಮಾಡ್ತಾ ಇದೆ,
ನಿಮಿಷ, ಬ್ರದರ್ ಒಂದ್ ನಿಮಿಷ, ಇಲ್ಲ ಇಲ್ಲ ಒಂದ್ ನಿಮಿಷ
ಒಂದೇ ನಿಮಿಷ ಒಂದೇ
ರಸಗೊಬ್ಬರದಲ್ಲಿ ರಾಜಕೀಯ ಮಾಡ್ತಾ
ಇರಿ
ಅವಕಾಶ ಎಲ್ರಿಗೂ ಸಿಗುತ್ತೆ, ಒಂದೇ ನಿಮಿಷ ಸರ್.
ಇರ್ತಕ್ಕಂಥ ಕೇಂದ್ರ ಸರ್ಕಾರ ನಮಗೆ ಅನ್ಯಾಯ ಮಾಡ್ತಾ ಇದೆ.
ಅಲ್ಲ ನೋಡಿ, ನೀವು ಸತ್ಯ ಹೇಳಿ.
ಎಸ್ ರಘು ದೊಡ್ಡೇರಿ ಸರ್, ನೀವೇ ಮಾತಾಡ್ತಾ ಇದ್ರೆ ಉತ್ತರ
ಕುಮಾರಸ್ವಾಮಿ ಅವ್ರು ಕೇಳಿ ಅವ್ರನ್ನ, ನಾನಲ್ಲ, ಅದನ್ನ
ಇಲ್ಲ, ಅವರು
ಸಿಗಲ್ವಾ?
ಅವ್ರು ಅರ್ಥ ಮಾಡ್ಕೊಳ್ಬೇಕು.
ಕನ್ಫ್ಯೂಸ್ ಮಾಡ್ತಾ ಇದ್ದಾರೆ, ಡೈವರ್ಟ್ ಮಾಡ್ತಾ ಇದ್ದಾರೆ
ನಾನ್ ಮಾತಾಡಿದಾಗ ಅವ್ರು ಡಿಸ್ಟರ್ಬ್ ಮಾಡಿದ್ದು.
ಆಯ್ತು, ಈಗ ಈಗ ನೀವು
ಅಷ್ಟೇ.
ಹಾ, ಓಕೆ.
ಮಾತಾಡಿದ್ದಾಯ್ತಲ್ಲ, ಪ್ಲೀಸ್
ಅವರ
ಸೊ
ಪ್ಲೀಸ್ ಪ್ಲೀಸ್
ವೈಫಲ್ಯವನ್ನ ಡೈವ
ಕೇಂದ್ರ
ಒಂದೇ ನಿಮಿಷ.
ಹೇಳಕ್ಕಾಗದೆ ಡೈವರ್ಟ್ ಮಾಡ್ತಾ ಇದ್ದಾರೆ ಅಷ್ಟೇ.
ಕೇಂದ್ರ ಸರ್ಕಾರ ಯಾವಾಗ ಗೊಬ್ಬರ ಕೊಡುತ್ತೆ ಕೇಳಿ.
ಡೈವರ್ಟ್ ಮಾಡ್ತಾ ಇದ್ದಾರೆ
ಓಕೆ,
ಸರ್, ಒಂದು ನಿಮಿಷ
ನೋಡಿ, ಅವರು ಕನ್ವಿನ್ಸ್ ಆಗಕ್ ಆಗ್ತಾ ಇಲ್ಲ,
ಎಲ್ಲ ಅವ್ರು ಉತ್ತರ ಕೊಡ್ತಾರೆ. ಓಕೆ,
ಕೇಂದ್ರ
ರತನ್, ಒಂದು
ಕನ್ಫ್ಯೂಸ್ ಮಾಡ್ತಾ ಇದ್ದಾರೆ.
ಸರ್ಕಾರ ಕುಮಾರಸ್ವಾಮಿ ಅವರು, ಪ್ರಹ್ಲಾದ್ ಜೋಶಿ ಅವರು ಸಿಕ್ಕಿದ್ಕೆಲ್ಲ ಮಾತಾಡ್ತಾರಲ್ಲ, ಪ್ರಹ್ಲಾದ್ ಜೋಶಿ ಎಲ್ಲಿದ್ದೀರಾ ಸ್ವಾಮಿ?
ನಿಮಿಷ ರತನ್, ಒಂದು ನಿಮಿಷ ಇರಿ ಸರ್. ಸರ್ ಹಿಂಗೆಲ್ಲ ಇವ್ರು ಇಷ್ಟ ಬಂದಂಗೆ ಮಾತಾಡಿದ್ರೆ ನಾವ್ ಇಲ್ಲಿ ಸರ್ ಇಲ್ಲಿ ಹೇಳಿ
ಆಯ್ತು ಸರ್, ಅವ್ರು ಮಾತಾಡಕ್ ಬಿಡಿ.
ಬಂದಿದೆ ಕೇಳಿ, ಉತ್ತರ
ಮಾತಾಡಿದ್ದಾರೆ,
ಸರ್, ಇವ್ರನ್ನ ಇದು
ಕೊಡಿ,
ರಘು ದೊಡ್ಡೇರಿ
ನಿಮಗೆ ಮಾಹಿತಿ
ಮಾಡ್ಬೇಕು, ನಾವ್
ಸರ್
ಕೊಡಕ್ಕಿಲ್ಲ.
ಮಾತಾಡ್ತಕ್ಕ ಹೇಳ್ಬೇಕು ಅವರು.
ಮಾತಾಡಕ್ ಬಿಡಿ.
ಉತ್ತರ ಕೊಡಿ, ಉತ್ತರ ಕೊಡಿ.
ಆಯ್ತು, ಕೊಡ್ತಾರೆ ಬಿಡಿ, ಆಯ್ತು
ಯಾವಾಗ ಗೊಬ್ಬರ ಬರುತ್ತೆ ಕೇಳಿ,
ರೇ ಇರ್ರಿ,
ಕೊಡ್ತಾರೆ.
ಯಾವಾಗ ಗೊಬ್ಬರ ಬರುತ್ತೆ ಕೇಳಿ.
ಹೇಳ್ತೀವಿ ಅದನ್ನೇ, ಅದನ್ನೇ ಹೇಳ್ತೀವಿ ರೀ,
ಒಂದೇ ನಿಮಿಷ ಟೈಮ್ ಕೊಡಿ.
ಯಾವ ಯಾವಾಗ ನಾವು ನಾವು ಲೆಟರ್ನ ಕೊಟ್ಟಾಗ್ಲೇ,
ಅದನ್ನ ಹೇಳ್ತಿದೀವಿ ರೀ.
ಅಲ್ಲ ರಘು ದೊಡ್ಡೇರಿ ಸರ್, ನೀವೇ
ರೇ ಇರ್ರಿ ಅಂತ ಅದನ್ನ ಹೇಳ್ತಾ
ನಾವು ಲೆಟರ್ ಕೊಟ್ಟು
ಮಾತಾಡ್ತಾ ಇದ್ರೆ ಪ್ರಶ್ನೆ ಕೇಳಿ
ಇದ್ದೀವಿ ರೀ, ಇರ್ರಿ ಅದನ್ನ ಹೇಳ್ತಾ ಇದ್ದೀವಿ.
ಲೆಟರ್ ಕೊಟ್ಟು ಹದಿನೈದು ದಿನ
ಅವ್ರು ಉತ್ತರ ಕೊಡೋದ್ ಬೇಕಾ ಬೇಡವಾ?
ಸುಮ್ಮನೆ ಇವರು ಇವ್ರಿಗೆ ಏನಂತ
ಆಯ್ತು, ಲೆಟರ್
ನಿಮ್ಗೆ ಉತ್ತರ
ಹೇಳ್
ಕೊಟ್ಟು ಹದಿನೈದು ದಿನ
ಬೇಡವಾ?
ಅಂತಂದ್ರೆ
ಬೇಡ ಸರ್,
ಆಯ್ತು, ಯಾವಾಗ ಗೊಬ್ಬರ ಕೊಡ್ತಾರೆ
ಇಲ್ಲಿ
ಅವ್ರಿಗೆ
ಕೇಳಿ.
ವೇದಿಕೆಗಳನ್ನ ಅವಾಜ್ ಮಾಡಿ ಅಂತ ಹೇಳ್
ಉತ್ತರ ಬೇಡವಾ ಸರ್?
ಕನ್ಫ್ಯೂಸ್ ಮಾಡ್ತಾ ಇದ್ದಾರೆ,
ಅರ್ಥ ಆಯ್ತಾ?
ಕಳ್ಸಿದ್ದಾರೆ ಇವ್ರಿಗೆ.
ಕನ್ಫ್ಯೂಸ್
ಸೊ
ಅಲ್ಲ, ಡಿಸ್ಟರ್ಬ್ ಮಾಡ್ತಾ ಇದೀರಾ ಬೇಕು ಅಂತ?
ಕನ್ಫ್ಯೂಸ್ ಮಾಡಿ ಡೈವರ್ಟ್ ಮಾಡ್ತಾ ಇದ್ದಾರೆ ಅಷ್ಟೇ.
ಅಲ್ಲ,
ಉತ್ತರ ಬೇಕು ತಾನೆ,
ಅದ್ರಲ್ಲೇ
ನಾನು ಒಂದ್ ನಿಮಿಷ
ಉತ್ತರ ಬೇಕು ತಾನೆ?
ಗೊತ್ತಾಗುತ್ತೆ ಅವರು
ತಾನೇ ಮಾಡಿದವರು ಅಲ್ಲ,
ನೀವು ಮಾತಾಡುವಾಗ
ಕೆಲಸ
ಒಂದ್ ನಿಮಿಷ
ಅವ್ರು ಮಾತಾಡಿಲ್ಲ.
ಮಾಡೋದ್ರಲ್ಲಿ ಸೋಲ್ತಾರೆ ಅಂತ.
ನೀವು ಅವರನ್ನು ಕೇಳ್ಬೇಕಾಗಿತ್ತು. ನಾನ್ ನಾನು ಉತ್ತರ ಕೊಡುವಾಗ
ನೋಡಿ, ಇವ್ರಿಗೆ
ಸರಿ ಆಯ್ತು, ನಿಮ್ ಪ್ರಶ್ನೆಗಳಿಗೆ ಅವ್ರು
yes,
ರೈತರ ಬಗ್ಗೆ ಕಾಳಜಿ ಇಲ್ಲ,
ಉತ್ತರ ಕೊಡ್ತಾರೆ.
then they should never disturb me.
ಇವ್ರಿಗೆ ಇವ್ರಿಗೆ ರೈತರ ಬಗ್ಗೆ ಕಾಳಜಿ ಇಲ್ಲ
No ನೋ ನೋ ಸರ್, ದಯವಿಟ್ಟು ರೈತರಿಗೆ ಇನ್ಫಾರ್ಮೇಶನ್ ಹೋಗ್ಬೇಕು ಪ್ಲೀಸ್.
ಸರ್.
Yes, ರೈತರ ಉತ್ತರ ಬಿಜೆಪಿ ಅವ್ರದ್ದು ಮಾತ್ರ ಹೋಗ್ಬೇಕಾ?
ನೋಡಿ
ನಂದು ಹೋಗೋದು ಬೇಡವಾ?
ಆಯ್ತು, ಎಲ್ಲರದು ನಾನ್ ನಾನ್ ನಿಮ್ಮನ್ನ ಮಾತ್ರ ಕೇಳ್ತಾ ಇಲ್ಲ, ಅವ್ರನ್ನು ಕೇಳ್ತಾ ಇದ್ದೀನಿ.
Then why did disturb? ನಾನ್ ನಾನು ಉತ್ತರ ಕೊಡೋ ಸಂದರ್ಭ ಯಾಕೆ ಡಿಸ್ಟರ್ಬ್ ಮಾಡಿದ್ರು ಅಂದ್ರೆ
ಸರ್ ಒಂದು ನಿಮಿಷ
ಆಯ್ತು, ಒಂದೇ ನಿಮಿಷ ಅವ್ರು ಮಾತಾಡ್ಲಿ.
ಏನಂತ ಅರ್ಥ? ಕೇವಲ ಬಿಜೆಪಿ ಅವ್ರದ್ದು ಉತ್ತರ ಮಾತ್ರ ಹೋಗ್ಬೇಕಾ
ಸರಿ, ಈಗ ನಿಮಗ್ ಡಿಸ್ಟರ್ಬ್ ಮಾಡಿದ್ರು ಅಂತ ಅವ್ರಿಗೆ ಡಿಸ್ಟರ್ಬ್ ಮಾಡೋದು, ಅವ್ರು ನಿಮಗ್ ಡಿಸ್ಟರ್ಬ್ ಮಾಡೋದು ಏನ್ ಚೆನ್ನಾಗಿರುತ್ತೆ ಸರ್?
ಅಂದ್ರೆ ಬಿ ಎಸ್ ಉತ್ತರ ಕೊಡೋ ಕೇಳಿ.
ಜನ ನೋಡ್ತಿದ್ದಾರೆ, ರೈತರು ನೋಡ್ತಿದ್ದಾರೆ, ಅರ್ಥ ಆಗ್ಲಿ ಸರ್.
ಸರ್, ಪ್ರಸ್ತುತ ಇಪ್ಪತ್ತಾರು ಪಾಯಿಂಟ್ ಏಳು ಲಕ್ಷ ಮೆಟ್ರಿಕ್ ಟನ್ ಬೇಡಿಕೆ ಇದೆ ಸರ್.
ಹಾ
ಸರಿಸುಮಾರು ಅರವತ್ತೈದು ಲಕ್ಷ ಹೆಕ್ಟರ್ ಪ್ರದೇಶದಲ್ಲಿ ಇವತ್ತು ಬಿತ್ತನೆ ಆಗಿದೆ.
ಹ್ಮ್ ಹ್ಮ್
ಒಂದು ಮಾತನ್ನು ಹೇಳ್ತಾ ಇದ್ದೀನಿ, ಅನೇಕ ಸಂದರ್ಭಗಳಲ್ಲಿ ಕಳಪೆ ಬೀಜ ಆಗಿರ್ಬೋದು, ಕಳಪೆ ಗೊಬ್ಬರ ಆಗಿರ್ಬೋದು.
ಹ್ಮ್
ಕಳೆದ ಬಾರಿ ಅಣ್ಣ ಹೆಚ್ಚು ಕಮ್ಮಿ ಹದಿನೇಳು ಕಂಪನಿಗಳನ್ನ ಇದು ಮಾಡಿದ್ರು ನಮ್ಮ ಕಣ್ಣು ಮುಂದೆನೇ.
ಹಾ ಹ್ಮ್ ಹ್ಮ್ ಹ್ಮ್
ಈ ದೇಶದಲ್ಲಿ ಎಷ್ಟು ಕಳಪೆ ಕಂಪನಿಗಳು ಬಂದವು. ಆಮೇಲೆ ನೀವೇನು ಬಿತ್ತನೆ ಹಾಕಿದ್ರೆ ಗಿಡ ಬರೋದಿಲ್ಲ, ಅಥವಾ ಬಂದಿರೋದಕ್ಕೆ ಬೆಳೆ ಬರೋದಿಲ್ಲ.
ಹ್ಮ್
ಎಲ್ಲದಕ್ಕಿಂತ ಮುಖ್ಯವಾಗಿ ಆಗಲೇ ಅವರೊಂದು ಮಾತನ್ನು ಹೇಳ್ತಾ ಇದ್ರು, ಕರ್ನಾಟಕದಲ್ಲಿರ್ತಕ್ಕಂಥದ್ದು ಕಾಂಗ್ರೆಸ್ ಸರ್ಕಾರ.
ಹ್ಮ್
ಈ ಸರ್ಕಾರ ಈ ರಾಜ್ಯದಲ್ಲಿ ಏನೇನು ಬೇಡಿಕೆಗಳಿದೆ ಇದೆ ಅಂತಕ್ಕಂಥದ್ದು ಮಾನ್ಯ ಮಂತ್ರಿಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು.
ಹ್ಮ್
ಅವರು ಅವರ ಅಧಿಕಾರಿಗಳನ್ನು ಕೂರಿಸ್ಕೊಂಡು ಲಿಖಿತಪೂರ್ವಕವಾಗಿ ಕೇಂದ್ರ ಸರ್ಕಾರ ಜೊತೆ ಸಂಪರ್ಕ ಮಾಡಬೇಕು. ಕುಮಾರಸ್ವಾಮಿ ಅವರೆಲ್ಲ ಸಂಪರ್ಕ ಮಾಡೋದು ನಂಬರ್ ಒನ್. ಅವ್ರು ಕ್ಲಾರಿಫೈ ಮಾಡಿದ್ದೇನೆ.
ಓ, ಅಂದ್ರೆ ರಾಜ್ಯ ಜವಾಬ್ದಾರಿ ಏನಿಲ್ಲ ಹಾಗಾದ್ರೆ.
ಒಂದು ನಿಮಿಷ ಹೇಳತ್ತೇನೆ ಕೇಳ್ರಿ, ಕೇಳ್ರಿ ನೀವು ಒಂದು ನಿಮಿಷ.
ರಾಜ್ಯದಿಂದ ನಿಮ್ಮನ್ನ ಅಲ್ಲಿ ಎಲ್ಲ ಕಾರ್ಯಕ್ರಮ ಮಾಡಿದೀವಿ,
ಸರ್ ಸರ್ ಅವ್ರು ಅವ್ರು ಹೇಳೋದು
ಮತ್ತೆ ಇಳಿರಿ ನೀವು,
ಎಲ್ಲ ಮಾಡಿದೀವಿ
ಹೇಳ್ಬಿಡ್ಲಿ,
ಇಳಿರಿ ನೀವು, ನಾಳೆ
ಕೇಂದ್ರದಲ್ಲಿ.
ಜಸ್ಟ್ ಟೂ ಮಿನಿಟ್ಸ್.
ನಾಳೆ ಇಳಿದು ಬಿಟ್ಟು ಹೋದ್ರಿ ನೀವು,
ಎಸ್, ಒಂದ್ ನಿಮಿಷ,
Just
ನಾಳೆ ಇಳಿದು
ನಾವು ರಿಕ್ವೆಸ್ಟ್ ಅನ್ನ ಕೊಟ್ಟಿದ್ದೇವೆ.
two minutes.
ಬಿಟ್ಟೋದ್ರೆ ನಾವು ಮಾಡ್ತೀವಿ ಸರ್ಕಾರನ, ನಾವು ಸರ್ಕಾರ ನಡೆಸ್ತೀವಿ.
ಎರಡು ಸಾರಿ ಮಾನ್ಯ ಮುಖ್ಯಮಂತ್ರಿಗಳು ಲೆಟರ್ ಬರೆದಿದ್ದಾರೆ.
ನಿಮ್ ಕೈಲಿ ಆಗಲ್ಲ ಅಂದ್ರೆ ಹೇಳಿ, ನಿಮ್ಮ ಕೈಯಲ್ಲಿ ಆಗಲ್ಲ ಅಂತಂದ್ರೆ, ನಿಮ್ಮ ಕೈಯಲ್ಲಿ ಆಗಲ್ಲ ಅಂತಂದ್ರೆ ರಜೆ ರಿಸೈನ್ ಮಾಡ್ರಿ, ನಾವು ಸರ್ಕಾರ ನಡೆಸ್ತೀವಿ.
ಲೆಟರ್ ಬರೆದ್ರು ನಿಮಗೆ ತಾಕತ್ತಿಲ್ಲ ಅಂದ್ರೆ ನೀವು ರಿಸೈನ್ ಮಾಡಿ ಬನ್ರಿ. ಕುಮಾರಸ್ವಾಮಿಗೆ ಯೋಗ್ಯತೆ ಇಲ್ಲ ಅಂತ ಹೇಳಿದ್ರೆ ಕುಮಾರಸ್ವಾಮಿ ಅವರಿಗೆ, ಪ್ರಹ್ಲಾದ್ ಜೋಶಿ ಅವರಿಗೆ, ನಿರ್ಮಲಾ ಸೀತಾರಾಮನ್ ಅವರಿಗೆ ರಾಜ್ಯದ ರೈತರನ್ನ ಹಿತ ಕಾಪಾಡೋ ಯೋಗ್ಯತೆ ಇಲ್ಲ ಅಂದ್ರೆ ರಿಸೈನ್ ಮಾಡಿ ಬರಕ್ ಹೇಳಿ, ನಾವು ಸಾಕ್ತೇವೆ.
ಸರ್ ಒಂದು ನಿಮಿಷ, ಸರ್ ಒಂದು ನಿಮಿಷ, ಸರ್ ನಿಮ್ಮ ಯೋಗ್ಯತೆಗಳ ಬಗ್ಗೆ ಗೊತ್ತಿದೆ, ನೀವು ದಯವಿಟ್ಟು ಅಲ್ಲಲ್ಲ, ನಿಮ್ಮ ಯೋಗ್ಯತೆಗಳೇನು ಅಂತ ನಮಗೆ ಗೊತ್ತಿದೆ ಸರ್.
ಓಕೆ, ರೈತರು ನಾವು ಡಿಮ್ಯಾಂಡ್ ಅನ್ನ ಕೊಟ್ಟಿದ್ದೇವೆ. ಎರಡು ಬಾರಿ ರಾಜ್ಯ ರಿಕ್ವೆಸ್ಟ್ ಅನ್ನ ಕೊಟ್ಟಿದೆ.
ಒಂದು ನಿಮಿಷ ಸರ್, ಸುಮ್ಮನೆ ಇರಕ್ಕೆ ಹೇಳಿ ಸರ್, ಸುಮ್ಮನೆ ಮಾತಾಡ್ತಾರಲ್ಲ ಸರ್.
ಆದ್ರೂ ನಾವು ಕೇಂದ್ರ ಕೇವಲ ಕಾಂಗ್ರೆಸ್ ಸರ್ಕಾರ ಅಂತ ಹೇಳಿ ದ್ರೋಹ ಮಾಡ್ತಾ ಇರೋದನ್ನ, ಮಲತಾಯಿ ಧೋರಣೆ ಮಾಡ್ತಾ ಇರೋದನ್ನ ವಿರೋಧ ಮಾಡೋದು ಬಿಟ್ಟು ಇವತ್ತು ರಾಜಕೀಯ ಮಾಡ್ತಾ ಇದ್ದಾರೆ.
ಸರ್ ಅವ್ರಿಗೆ ಅಂಕಿಅಂಶಗಳು ಗೊತ್ತಿಲ್ಲ ಸರ್, ಅವ್ರಿಗೆ ಅವ್ರಿಗೆ ಅಂಕಿ ಅವ್ರಿಗೆ ಅಂಕಿಅಂಶಗಳು
Ravi Dodderi sir.
ರಸಗೊಬ್ಬರದಲ್ಲಿ ರಾಜಕೀಯ ಮಾಡ್ತೀರಾ, ನಿಮಗೆ ನಾಚಿಕೆ ಆಗಲ್ಲ ಬಿಜೆಪಿ ನಾಯಕರಿಗೆ,
ಗೊತ್ತಿಲ್ಲ. ದಯವಿಟ್ಟು ಇರಕ್ಕೆ ಹೇಳಿ ಸುಮ್ಮನೆ ನೀವು ದಯವಿಟ್ಟು ಈ ತರ
Yes,
ಜೆಡಿಎಸ್ ನಾಯಕರುಗಳಿಗೆ?
ಡಿಬೇಟ್ಗಳನ್ನ ದಯವಿಟ್ಟು ಕರಿಬೇಡಿ
ಕೇಳಿ,
ದಯವಿಟ್ಟು ದಯವಿಟ್ಟು
ನಮ್ಮನ್ನ.
ಕುಮಾರಸ್ವಾಮಿ ಅವ್ರು ಯಾಕೆ ಇಲ್ಲಿವರೆಗೂ ಒಂದು ರೈಸ್ ಮಾಡಲಿಲ್ಲ?
ಸುಮ್ಮ ರೇ ಕೇಳ್ರಿ ಕುಮಾರಸ್ವಾಮಿ ಅವ್ರ ಪಾತ್ರ ಏನ್ರಿ?
ರೈಸ್ ಮಾಡ್ರಿ, ಏನ್ ಮಾಡ್ತಾ ಇದ್ದೀರಾ?
ನಿಮ್ಮ ರಾಜ್ಯ ಸರ್ಕಾರ ಇದು, ನಿಮ್ಮ ರಾಜ್ಯ ಸರ್ಕಾರ ಯೋಗ್ಯತೆ ಇಲ್ಲ, ನಿಮ್ಮ ರಾಜ್ಯ ಸರ್ಕಾರ ಯೋಗ್ಯತೆ ಇಲ್ಲತಕ್ಕಂಥ ನಿಮ್ಮ ರಾಜ್ಯ ಸರ್ಕಾರ ಇದು.
ನಾವು ಆಲ್ರೆಡಿ ಕೊಟ್ಟಿದ್ದೇವೆ. ಆಯ್ತು, ಮಾನ್ಯ ಕುಮಾರ ಮಾನ್ಯ ಮುಖ್ಯಮಂತ್ರಿಗಳೇ ನಡ್ಡಾ ಅವರನ್ನ ಭೇಟಿ ಮಾಡಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು ದೆಹಲಿಗೆ ಹೋಗಿ ಪರ್ಸನಲ್ ಆಗಿ ರಿಕ್ವೆಸ್ಟ್ ಮಾಡಿದ್ದಾರೆ.
ಸರ್ ಒಂದು ಮಾತನ್ನು ಹೇಳ್ತಾ ಇದ್ದೀನಿ ಸರ್, ಒಂದ್ ಸರ್ ಇಲ್ಲಿ ಕೇಳಿ
ಆದ್ರೂ ಇಲ್ಲಿವರೆಗೂ ಗೊಬ್ಬರ ಕೊಟ್ಟಿಲ್ಲ ಕೇಳಿ.
ಸರ್, ಒಂದ್
ಒಂದು ನಿಮಿಷ
ಅಂದ್ರೆ ಕೇವಲ
ಮಾತು ಹೇಳ.
ಸರ್, ನಾನು ಮಾತಾಡಕ್ ಬಿಡ್ತೀರಾ
ರಾಜಕೀಯ ದ್ವೇ ರಾಜಕೀಯ
ಎಸ್,
ಇಲ್ವಾ?
ದ್ವೇಷದಿಂದ ಕರ್ನಾಟಕ ಕರ್ನಾಟಕ ಕಾಂಗ್ರೆಸ್ಗೆ
ಅಂಕಿಅಂಶಗಳು ಬೇಕಾ ಬೇಡವಾ ನಿಮಗೆ?
ಒಂದೇ ನಿಮಿಷ ಕೇಳ್ಬಿಡೋಣ.
ಕೆಟ್ಟ ಸುಧಾರಕ್ಕೋಸ್ಕರ
ಒಂದ್
ಎಸ್
ರಾಜಕೀಯ ನಾಟಕ ಆಡ್ತಾ ಇದ್ದಾರೆ.
ನಿಮಿಷ ಕೊಟ್ಬಿಡಿ ನನಗೆ, ಒಂದ್ ನಿಮಿಷ.
ಸರ್, ನಿಮಗೆ ಅವಕಾಶ ಕೊಡ್ತೀನಿ. ಓಕೆ, ಹೇಳ್ಬಿಡಿ.
ಸರ್ ನೋಡಿ, ಕಬ್ಬು ಮೆಕ್ಕೆಜೋಳ ಪ್ರದೇಶ ಈ ಸತಿ ತುಂಬ ಏರಿಕೆ ಆಗಿದೆ.
ಹಾ,
ಪ್ರಸಕ್ತ ಮುಂಗಾರಲ್ಲಿ ಏಯ್ಟಿ ಟೂ ಪಾಯಿಂಟ್ ಐದು ಲಕ್ಷ ಹೆಕ್ಟೇರ್ ಪ್ರದೇಶಗಳಲ್ಲಿ ಕಬ್ಬು, ಮೆಕ್ಕೆಜೋಳ, ತೊಗರಿ, ಹೆಸರು, ಶೇಂಗಾ, ಸೋಯಾಬೀನು, ಸೂರ್ಯಕಾಂತಿ, ಭತ್ತ ಈ ರೀತಿ ಎಲ್ಲ ಕೂಡ ಏರಿಕೆ ಆಗ್ತಾ ಹೋಗಿದೆ. ಹೆಚ್ಚು ಕಡಿಮೆ ಅಣ್ಣವ್ರು ಒಪ್ಕೋಬೋದು ಅನ್ಸುತ್ತೆ ನನಗೆ. ನೀರಾವರಿ ಬಂದ್ಬಿಟ್ಟು ಸರಿ ಇಪ್ಪತ್ನಾಲ್ಕು ಪಾಯಿಂಟ್ ನಾಲ್ಕು ಗುರಿ ಇಟ್ಕೊಂಡಿದ್ರೆ ಒಟ್ಟು ಇದು ಮಳೆ ಮಳೆ ಆಶ್ರಿತದವರು ಐವತ್ತೆಂಟು ಪಾಯಿಂಟ್ ನಾಲ್ಕು ಅಂದರೆ ಈ ಸತಿ ಹೆಚ್ಚಳ ಎಷ್ಟು ಕಂಡಿದೆ ಅಂತಕ್ಕಂಥದ್ದನ್ನು ತಾವು ನೋಡ್ಬೋದು. ಮತ್ತು ಮಾನ್ಯ ಕಾಂಗ್ರೆಸ್ ವಕ್ತಾರರು ಒಂದು ಮಾತನ್ನು ಹೇಳಿದ್ದಾರೆ, ಬಿ ಜೆ ಪಿ ಇರ್ತಕ್ಕಂಥ ಎಮ್ ಎಲ್ ಎಗಳ ಭಾಗದಲ್ಲಿ ಅಭಾವ ಆಗಿದೆ ಅಂತ ಹೇಳಿ. ಈ ಸರ್ಕಾರ ಮಲತಾಯಿ ಧೋರಣೆ ತೋರಿಸ್ತಾ ಇರ್ತಕ್ಕಂಥದ್ದು ವಿರೋಧ ಪಕ್ಷಗಳ ಬಗ್ಗೆ ಸ್ಪಷ್ಟವಾಗಿ ಕಾಣ್ತಾ ಇದೆ.
ಕರೆಕ್ಟ್, ಹೌದು
ಅಲ್ಲಿರ್ತಕ್ಕಂಥವ್ರು ಆ ಗೊಂದಲದಲ್ಲಿ ಸಿಗಾಕೋಬೇಕು, ಆ ಎಮ್ ಎಲ್ ಎಗಳಿಗೆ ಹೋಗಿ ಅವ್ರು ಪ್ರೆಷರ್ ಮಾಡಬೇಕು. ಯಾಕೆ ಬೇರೆ ಕಡೆ ಸಿಗ್ತಾ ಇದೆ ಹಾಗಾದ್ರೆ? ನಿಮ್ಗಳಿರ್ತ ನಿಮ್ಮ ಎಮ್ ಎಲ್ ಎಗಳಿರ್ತಕ್ಕಂಥವ್ರ ಕಡೆ ಯಾಕೆ ಸಿಗ್ತಾ ಇದೆ? ಮಲತಾಯಿ ಧೋರಣೆ ತೋರಿಸ್ತಾ ಇದ್ದಾರೆ ಖಂಡಿತ.
ಸರ್. ಹಿಂಗೆಲ್ಲ ರಾಜಕಾರಣ ಮಾಡ್ತಾರ?
ಆಮೇಲೆ ಇನ್ನೊಂದು ಮಾತು ಹೇಳ್ತಾ ಇದ್ದೀನಿ, ಒಂದು ಮಾತು ಹೇಳ್ತಿದ್ದೀನಿ ನಿಮಗೆ ಕಾಳಸಂತೆಯಲ್ಲಿ ನಾನು ಅಂಕಿಅಂಶ ಸಮೇತ ನನ್ನ ಜೊತೆಲಿ ಬನ್ನಿ, ನಿಮಗೆ ಕೊಡ್ತೀನಿ.
ಎಷ್ಟು ಅಸಹ್ಯ ಸರ್ ಇದು. ಹಾ ಹಾ
ಇನ್ನೂರ ಇಪ್ಪತ್ತಾರು ರೂಪಾಯಿ ಒಂದು ಚೀಲನ ಸರ್ ನಾನ್ನೂರು ರೂಪಾಯಿ ಓಪನ್ ಆಗಿ ಇವತ್ತು ಹೋದ್ರು ಸಿಗ್ತಾರೆ ಸರ್ ಬಜಾರಲ್ಲಿ.
ಹಾ ಸರ್, ಕಾಳ ಸಂತೆ ಅನ್ನೋ ಕಾನ್ಸೆಪ್ಟೇ ಕಾನ್ಸೆಪ್ಟೇ ರಾಂಗ್ ಸರ್.
ಹೇಗೆ ಸಿಗುತ್ತೆ ಹಾಗಾದ್ರೆ? ಯಾರು ಮಾರಿಸ್ತಾ ಇರೋರು ಇದನ್ನೆಲ್ಲ? ಮಂತ್ರಿಗಳ ಕೈವಾಡ ಇದರಲ್ಲಿ ಫುಲ್ ಇದೆ. ಯಾವುದೇ ಕಾರಣಕ್ಕೂ ಅಧಿಕಾರಿಗಳ ಜೊತೆ ಇವರು
ಸರ್, ಎರಡು ಲಕ್ಷ ಮೆಟ್ರಿಕ್ ಟನ್ ಕಾಳ ಕೊರತೆ.
ಹಾ.
ಶಾಮೀಲಾಗಿ ಈ ರಾಜ್ಯದಲ್ಲಿ ಇವ್ರ ಯೋಗ್ಯತೆಗೆ ರಸಗೊಬ್ಬರವನ್ನು ಕೂಡ ಮಾರ್ಕೊಳ್ಳೋ ಪರಿಸ್ಥಿತಿಗೆ ಬಂದಿದ್ದಾರೆ ಇವರು. ಯಾಕೆ ಅಂತಂದ್ರೆ ಕೇಂದ್ರದಲ್ಲಿ ತಗೊಂಡೋಗಿ ಇಲ್ಲಿಂದ ಕಪ್ಪ ಕೊಡಬೇಕಾಗುತ್ತೆ. ಪ್ರತಿಯೊಂದು ಇಲಾಖೆಗೂ ಟಾರ್ಗೆಟ್ ಫಿಕ್ಸ್ ಮಾಡಿದ್ದಾರೆ. ಪ್ರತಿಯೊಂದು ಇಲಾಖೆಯಲ್ಲೂ ರಸಗೊಬ್ಬರ ಆದ್ರೂ ಮಾಡಿ, ಕಳಪೆ ಬೀಜ ಆದ್ರೂ ಮಾಡಲಿ, ಅಥವಾ ನೀವು ಬೇಕಾದ್ರೆ ಕ್ರಿಮಿ ನಾಶಕ ಯಾವ್ದಾದ್ರೂ ಮಾರಿ, ನಮಗೆ ಇಷ್ಟು ಅಂತ ಪಾಲು ಬರಬೇಕು. ರೈತರ ಬಗ್ಗೆ.